drugs ಹುಡುಕಾಟ ವೇಳೆ engineering ವಿದ್ಯಾರ್ಥಿಯೊಬ್ಬ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದ ಘಟನೆ ಮಾದನಾಯಕನಹಳ್ಳಿಯ ಶ್ರೀ ಸಾಯಿ ಲೇಔಟ್ನಲ್ಲಿ ನಡೆದಿದೆ. drugs ಸಂಬಂಧ ಮೊಬೈಲ್ ಲೊಕೇಶನ್ ಆಧಾರದ ಮೇಲೆ ಹುಡುಕಾಟ ನಡೆಯುತ್ತಿದ್ದಾಗ engineering ವಿದ್ಯಾರ್ಥಿ ರೋಬಿಯಾನ್ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. drugs ಪೆಡ್ಲರ್ ಗೋಪಿ ಎಂಬ ವ್ಯಕ್ತಿ ರೋಬಿಯಾನ್ ಬಳಿ ಹಣ ಪಡೆದು ಹೈಬ್ರಿಡ್ ಗಾಂಜಾವನ್ನು ಇಡುವ ಸ್ಥಳದ ಫೋಟೋ ಮತ್ತು ಲೊಕೇಶನ್ ನೀಡಿದ್ದಾನೆ. ಅದರ ಆಧಾರದ ಮೇಲೆ ಸ್ಥಳದಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾಗ ಸ್ಥಳೀಯ ನಿವಾಸಿಗಳ ಕೈಗೆ ಪ್ರತಿಷ್ಠಿತ ಕಾಲೇಜು ವಿದ್ಯಾರ್ಥಿ ರೋಬಿಯಾನ್ ಸಿಕ್ಕಿಬಿದ್ದಿದ್ದಾನೆ. ನಂತರ ಸ್ಥಳೀಯರ ಸಹಾಯದಿಂದ ಮಾದನಾಯಕನಹಳ್ಳಿ ಪೊಲೀಸರು ರೋಬಿಯಾನ್ನನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಸದ್ಯ ಪೊಲೀಸರು ಪೆಡ್ಲರ್ ಗೋಪಿಗಾಗಿ ಶೋಧ ಕಾರ್ಯ ಆರಂಭಿಸಿದ್ದಾರೆ. ಗಮನಿಸ್ತಾ ಇದ್ದೀವಿ, ಇಲ್ಲಿ ಸಾರ್ವಜನಿಕರ ಕೈಗೆ engineering ಸ್ಟೂಡೆಂಟ್ ಸಿಕ್ಕಿಬಿದ್ದಿರೋದು ಮಾದನಾಯಕನಹಳ್ಳಿಯ ಶ್ರೀ ಸಾಯಿ ಲೇಔಟ್ನಲ್ಲಾಗಿರುವಂಥ ಒಂದು ಘಟನೆ ಇದು. ರೋಬಿಯಾನ್ drugs ಹುಡುಕಾಟದ ಸಂದರ್ಭದಲ್ಲಿ engineering ವಿದ್ಯಾರ್ಥಿ ಲಾಕ್ ಆಗಿದ್ದಾನೆ. ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದ engineering ಸ್ಟೂಡೆಂಟ್ನನ್ನು ಈಗ ಪೊಲೀಸರ ಕೈಗೆ ಒಪ್ಪಿಸಲಾಗಿದೆ. ಮಾದನಾಯಕನಹಳ್ಳಿಯ ಶ್ರೀ ಸಾಯಿ ಲೇಔಟ್ನಲ್ಲಾಗಿರುವಂಥ ಘಟನೆ ಇದು. ಈ ಡ್ರಗ್ ಪೆಡ್ಲರ್ ಒಬ್ಬ ತಪ್ಪಿಸ್ಕೊಂಡು ಹೋಗಿದ್ದಾನಂತೆ, ಗೋಪಿ ಆತನ ಹೆಸರು. ಆತನಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಇನ್ನು ಆತ ಎಲ್ಲಿದ್ದಾನೆ, ಈ ಇವನನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ವಶಕ್ಕೆ ಪಡೆದಿರುವಂಥ engineering ಸ್ಟೂಡೆಂಟ್ ಇದ್ದಾನಲ್ಲ ಶೋಬಿಯಾನ್ ರೋಬಿಯಾನ್, ಆತನನ್ನು ಈಗ ವಿಚಾರಣೆಗೆ ಒಳಪಡಿಸಲಾಗಿದೆ. ಸೊ ನೋಡಿ, engineering ಸ್ಟೂಡೆಂಟ್ಗಳು ಈ ಪಿ ಯು ಸಿಯಿಂದ ಹಿಡ್ಕೊಂಡು ಅವರಿಗೆಲ್ಲ ಈ ಬೆಂಗಳೂರಿನಲ್ಲಂತೂ ಕಾಲೇಜ್ ಕಾಲೇಜ್ಗಳಲ್ಲಿ ಏನಾದರೂ ಚೆಕ್ ಮಾಡಿಬಿಟ್ರೆ ಸಿಗರೇಟು, ಗಾಂಜಾ, drugs ಎಲ್ಲವೂ ಸಿಗುತ್ತೆ.
ನೋಡಿ, ಈಗ ಸಂಜೆ ಈವ್ನಿಂಗು ಒಬ್ಬ ಹುಡುಗ ಬಂದು ಬ ಬುಲೆಟಲ್ಲಿ ಬಂದು ಇಲ್ಲಿ ನಮ್ ನಮ್ಮ ಲೇಔಟಲ್ಲಿ ಹುಡುಕ್ತಾ ಇದ್ದ, ಮರದ ಸಂದಿಲೆಲ್ಲ ಏನೋ ಹುಡುಕ್ತಾ ಇದ್ದ. ಏನಪ್ಪಾ ಅಂತ ಕೇಳಿದ್ರೆ ಏನೂ ಇಲ್ಲ. ಇದೇ ರೀತಿ ನಾಲ್ಕೈದು ದಿವಸದಿಂದನೂ ಅವರು ಇವರು ಬರ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ, ಏನಾಗಿ ಹೋಗ್ತಾ ಇರ್ತಾರೆ. ಇವತ್ತು ಅವ್ನು ಹುಡುಕೋದು ಕೇಳಿದ್ರೆ ಅವ್ನು ತಗೊಂಡಾಗ ನಾನು ಹುಡುಕ್ತಾ ಇರೋದು ಅವ್ನು drugs ಹುಡುಕ್ತಾ ಇದ್ದೀನಿ, ಈ ಥರ ನಾನು ಪರ್ಚೇಸ್ ಮಾಡಿದ್ದೆ, ಪರ್ಚೇಸ್ ಮಾಡಿ ದುಡ್ಡು ಕಳಿಸಿದ್ದೀನಿ, ನನಗೆ ಸಿಗ್ತಾ ಇಲ್ಲ ಅಂತ ಹೇಳೋದು ನಿಜ ಒಪ್ಕೊಂಡ. ಈ ಬಗ್ಗೆ ಅವರ ಫಾದರ್ಗೆ ಫೋನ್ ಮಾಡಿ ಅವ್ರಿಗೂ ಅವರ ಕುಟುಂಬಕ್ಕೂ ಸಹ ತಿಳಿಸಿದ್ದೀವಿ ನಾವು. ಈ ಪೊಲೀಸ್ನವ್ರಿಗೆ ಹಿಡ್ಕೊಟ್ರೆ ಏನು ಯಾವುದೇ ಕ್ರಮ ಕೈಗೊಳ್ಳಲ್ಲ ಬಿಡಿ. ಯಾಕೆಂದ್ರೆ ಅವರು ನಾವು ಹಿಡ್ಕೊಡೋದು ಎರಡು ಮೂರು ಸಲ ಹಿಡ್ಕೊಟ್ಟಿದ್ದೇವೆ, ಹಿಡ್ಕೊಟ್ರು ಸಹ ಕರ್ಕೊಂಡು ಹೋಗ್ತಾರೆ, ದುಡ್ಡು ಇಸ್ಕೊಂಡು ಬಿಟ್ಟು ಕಳಿಸ್ತಾರೆ. ಆ ಒಂದು ಪರಿಸ್ಥಿತಿ ಆಗಿದೆ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ.
ಸರ್, ಇದು ಓಂ ಸಾಯಿ ನಗರ ಲೇಔಟ್. ಇದು ಇಲ್ಲಿ ಅವಾಗವಾಗ ಬರ್ತಾನೆ ಇರ್ತಾರೆ. ಬಂದು ಇಲ್ಲೆಲ್ಲ ಹುಡುಕ್ತಾರೆ, ಮೋರಿನಲ್ಲಿ ಹುಡುಕ್ತಾರೆ, ಗಿಡದ ಬಡ್ಡಿಗೆ ಹುಡುಕ್ತಾರೆ. ಮನೇಲಿ ಬೋರ್ ಹತ್ರ ಬಂದರು ಅಲ್ಲಿ ಹುಡುಕ್ತಿದ್ರು. ರಾತ್ರಿ ಮೊನ್ನೆ ನಾಲ್ಕು ಗಂಟೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದಿದ್ದಾರೆ ಒಂದಿಬ್ಬರು. ಇಲ್ಲಿ ನಮ್ಮ ಮನೆ ಇಲ್ಲೇ ಮುಂದೆ ಇರೋದು, ಅಲ್ಲಿಂದ ಕೂಗಿದ್ರು ಓಡೋದ್ರು ಅವರು. ಇವತ್ತು ಬಂದು ಇಲ್ಲಿ ಮೋರಿನಲ್ಲಿ ನೆಲ ಕೆರಿತಾ ಇದ್ದ. ಬಂದು ನೋಡಿದೆ, ಏನು ಹುಡುಕ್ತೀಯಪ್ಪ ಅಂತ ಕೇಳಿದ್ರೆ, ನಂದು ಇಯರ್ಫೋನ್ ಬಿದ್ದಿದೆ ಹುಡುಕ್ತೀನಿ ಅಂತ ಹೇಳ್ತಾನೆ ಸುಮ್ಮ ಸುಮ್ಮನೆ. ಎಲ್ಲಿ ಅದು ಬಂದ ಅಲ್ಲಿ ಏನೂ ಫೋನ್ ಇಲ್ಲ.
ಹಾಂ, ಮತ್ತು ಹುಚ್ಚು ಒಂದಾಕ್ ಮಾಡಕ್ಕೆ ಬಂದಿದ್ದೆ ಅಂತ ಹೇಳ್ತಾನೆ. ಅವ್ನು ಎಲ್ಲಿಗೆ ಎಚ್ ಬಿ ಆರ್ ಲೇಔಟಿಂದ ಬಂದಿ, ಎಲ್ಲಿಂದ ಬಂದು ಕೇಳಿದ್ರೆ ಎಚ್ ಬಿ ಆರ್ ಲೇಔಟ್ ಅಂತ ಹೇಳ್ತಾನೆ. ಈ ಥರ ಸಿಕ್ಕಾಪಟ್ಟೆ ಜನ ಬರ್ತಾರೆ ಇಲ್ಲಿ. ಇಲ್ಲಿ ಸಿಕ್ಕಾಪಟ್ಟೆ ಅವಳಿ ಆಗಿಬಿಟ್ಟಿದೆ ಇವ್ರದ್ದು. ಈ ಗಾಂಜಾನ ತರ್ತಾರೋ ಏನು ತರ್ತಾರೋ ಗೊತ್ತಿಲ್ಲ, ಇದೇನೋ drugs ಅಂತಾರಲ್ಲ, ಅದನ್ನೇನು ಹುಡ್ಕಕ್ಕೆ ಬರ್ತಾರೆ ಅವ್ರು ಇಲ್ಲೆಲ್ಲ. ಈ ಸುಮಾರು ಒಂದು ತಿಂಗಳೊತ್ತು ಆಯ್ತಿದು, ಒಂದು ತಿಂಗಳಿಂದನೇ ಬರ್ತಾರೆ ಇರ್ತಾರೆ ಇಲ್ಲಿ.
ಏನಂದ ನೀವು ಹುಡುಕ್ತದೆ?
ಹಾಂ, ಮೊನ್ನೆ ಆ ಕಡೆ ದೇವಸ್ಥಾನ ಕಡೆ ಆ ರೋಡಿಗೆ ಬಂದಿದ್ರು, ಇಲ್ಲಿ ಬಂದಿದ್ರು, ಇವ್ರು ಮೇನ್ ರೋಡಲ್ಲಿ ಬಂದಿದ್ರು.
ಇಲ್ಲಿ ನಮ್ಮನೆ ಕರೆಂಟ್ ಕಂಬ, ಟೈರ್ ಅಷ್ಟೇ ಪಂಚರ್ ಮಾಡಿ.
ಹೋಗಿದ್ಗಳೇ ನಾವು ಓಡೋಗ್ಬಿಡ್ತಾರೆ, ಮತ್ತೆ ಬರ್ತಾರೆ, ಈ ಥರ ಮಾಡ್ತಾರೆ.